Hi, hello, welcome to my channel. ನಾವಿವತ್ತು ನಮ್ಮಮ್ಮಂಗೆ ನೋಡಿರೋ ಹೊಸ ಮನೇನ ನೋಡೋಕ್ಕಂತ ಬಂದಿದ್ದೀವಿ. ತೋರಿಸ್ತೀನಿ ಬನ್ನಿ. ಇದು ನಮ್ಮಮ್ಮವ್ರ ಮನೆ, ಥರ್ಡ್ ಫ್ಲೋರಲ್ಲಿದೆ. ಬರ್ತಿದ್ದಂಗೆ ಇಲ್ಲಿ ಲಕ್ಷ್ಮೀ ದರ್ಶನ, ಕಾಮಾಕ್ಷಿ ದೀಪದಲ್ಲಿ, ಬೆಳ್ಳಿ ದೀಪದಲ್ಲಿ ದೀಪ ಹಚ್ಚಿದ್ದಾರೆ ನೋಡಿ. ಅದಕ್ಕೆ ಮಲ್ಲಿಗೆ ಹೂವು ಇಟ್ಟು ಹಾರ ಹಾಕಿ, ಇದು ಚಿಕ್ಕ ದೇವ್ರ ಮನೆ. ಅಡುಗೆ ಮನೆಯಲ್ಲೇ ಚಿಕ್ಕದಾಗಿ ವಾರ್ಡ್ರೂಮ್ ಮಾಡಿದ್ದಾರೆ. ಇದು ಅಡುಗೆ ಮನೆ ಚೆನ್ನಾಗಿದೆ ನೋಡಿ. ಕಿಚನ್ ಎಲ್ಲದಕ್ಕೂ ವಾರ್ಡ್ರೂಬ್ ಸಿಸ್ಟಮ್ ಮಾಡಿಬಿಟ್ಟಿದ್ದಾರೆ. ಮತ್ತು ಅಡುಗೆ ಮನೆಯಿಂದ ಈ ಕಡೆ ರೈಟ್ಗೆ, ಅಡುಗೆ ಮನೆಯಿಂದ ರೈಟ್ಗೆ ಒಂದು ರೂಮ್ ಇದೆ. ವಾರ್ಡ್ರೂಬ್ ಎಲ್ಲ ಮಾಡಿದ್ದಾರೆ, ಚೆನ್ನಾಗಿದೆ. ಇದು ಸ್ವಲ್ಪ ಚಿಕ್ಕ ರೂಮ್ ಇದು. ನೆಕ್ಸ್ಟು ಇದು ಹಾಲು. ಹಾಲಿಗೆ ಬಂದರೆ ಒಂದು ಸೋಕೇಶ್ ಇದೆ ಅಷ್ಟೇ, ಟಿವಿದು ವಾರ್ಡ್ರೂಬ್ ಇದೆ ಅಷ್ಟೇ, ಇನ್ನೇನಿಲ್ಲ ಇಲ್ಲಿ. ಇನ್ನೂ ಏನು ತಂದಿಲ್ಲ, ನಾಳೆ ಬರ್ಬೇಕು ನಾವು ಈ ಮನೆಗೆ. ಇಲ್ಲಿ ವಾಷಿಂಗ್ ಮಿಷಿನ್ ಕಲೆಕ್ಷನ್ ಕೊಡೋಕ್ಕೇನೋ ನಲ್ಲಿ ಬಿಟ್ಟಿದ್ದಾರೆ. ಇದು ರೂಮು. ಕೆಲಸ ಮಾಡೋ ಹುಡುಗರು ಪೇಂಟಿಂಗ್ ಎಲ್ಲ ಮುಗಿಸ್ಬಿಟ್ಟು ಇಲ್ಲೇ ಉಳ್ಕೊಟ್ಟಿದ್ರಲ್ಲ, ಹಂಗಾಗಿ ಅದನ್ನು ಕ್ಲೀನಿಂಗ್ ಮಾಡಿಲ್ಲ, ಇವಾಗೆಲ್ಲ ಮಾಡ್ತಾರೆ ಅನ್ಕೋತೀನಿ. ಇದು ಹಾಲು, ಇದು ವಾಶ್ರೂಮ್ ನೋಡಿ, ಥರ್ಡ್ ಫ್ಲೋರ್.